ಮೂಡಲಗಿ! ಹೇಗಿದ್ದೀರಾ ಪುನೀತ ಕನ್ನಡಿಗರೇ? ಬಂದ ತಕ್ಷಣ ಹೊಗೆ ಹಾಕ್ಬಿಟ್ರು. ಬೆಂಕಿ. ಏನ್ ಹತ್ತು ಹುರಿದ್ರು ಇವ್ರು ವಿಡಿಯೋ ತೆಗೆಯೋದು ನಿಲ್ಸಲ್ಲ. ಬೆಂಕಿ. ಬನ್ನಿ ಈ ಕಡೆ. ನೋಡಿ ನೋಡಿ, ಹುಷಾರ್. ನಮಸ್ಕಾರ, ಹೇಗಿದ್ದೀರಾ ಮೂಡಲಗಿ? ಮೊದಲನೇದಾಗಿ ಎಲ್ಲರಿಗೂ ಜೈ ಶ್ರೀರಾಮ್. ಇದು ಯಾವ ಕಾಲದ ಪುಣ್ಯನಪ್ಪ, 500 ವರ್ಷಗಳ ತಪಸ್ಸಿಗೆ ಪ್ರತಿಫಲ ಸಿಕ್ಕಂತ ಒಂದು ಪುಣ್ಯ ದಿನ. ಇವತ್ತಿನ ದಿನ ಕೂಡ ಅಯೋಧ್ಯೆಯಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇರ್ಬೇಕಾದ್ರೆ ನಾವು ಇಲ್ಲಿ ಮೂಡಲಗಿಯಲ್ಲಿ ಎಲ್ಲರ ಮನಸ್ಸಲ್ಲಿ ರಾಮನಾಮ ಇರುವಂತಹ ಹೃದಯಗಳ ಮಧ್ಯದಲ್ಲಿ ನಾವು ನಿಂತಿದೀವಲ್ಲ, ಇದು ನಿಜವಾಗ್ಲೂ ಪುಣ್ಯವಾದಂತಹ ಒಂದು ಕ್ಷೇತ್ರನೇ. ಇವತ್ತು ನಾವಿಲ್ಲಿ ನಿಮ್ಮೊಂದಿಗೆ ಕೆಲಸ ಮಾಡ್ತಿದೀವಿ ಅಂದ್ರೆ ನನಗನ್ಸ್ತಾ ಇದೆ ಎಲ್ಲೋ ನಮ್ಮ ಆತ್ಮ ಕೂಡ ಅಲ್ಲಿ ಅಯೋಧ್ಯೆಯಲ್ಲಿದೆ ಅಂತ ಹೇಳಿ. ಸೊ ಎಲ್ಲರೂ ಒಂದ್ಸಲಿ ಒಟ್ಟಿಗೆ ಜೈ ಶ್ರೀರಾಮ್ ಹೇಳೋಣ. ಹೇಳ್ತೀರಾ? ಏನ್ ಊಟ ತಿಂಡಿ ಮಾಡಿಲ್ವೇನೋ? ನಿಮ್ ಕಡೆ ಇಷ್ಟೇ ಎನರ್ಜಿ ಏನ್ರಿ? ಉತ್ತರ ಕರ್ನಾಟಕ ಗಿಚ್ ಗಿಲಿಗಿಲಿ ಹಂಗಿರ್ಬೇಕಲ್ಲ ಎನರ್ಜಿ. ಅಲ್ಲಿ ಹಿಂದೆ ಹೇಳ್ತೀರಾ ಜೈ ಶ್ರೀರಾಮ್? ಎಲ್ಲಿ? 1, 2, 3. ಇನ್ನೊಂದ್ಸಲಿ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಬೋಲೋ ಶ್ರೀ ರಾಮಚಂದ್ರ ಜಿ ಕಿ. ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠಾಪನೆ, ಅದಕ್ಕಾಗಿ ದುಡಿದಂತ ಅಲ್ಲಿ ನಿರ್ಮಾಣ ಮಾಡೋದಕ್ಕೆ ಸಹಾಯ ಮಾಡಿದಂತ ಎಲ್ಲ ಕಾರ್ಮಿಕರು. ಇದಕ್ಕಿಂತ ಹೆಮ್ಮೆಯಾದ ವಿಷಯ ಏನ್ ಗೊತ್ತಾ? ಆ ಮೂರ್ತಿಯನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡುವಂತಹ ಆ ಬಾಲರಾಮನ ಕೆತ್ತನೆಯನ್ನ ಮಾಡಿದ್ದು ನಮ್ಮ ಕರ್ನಾಟಕದವರು, ನಮ್ಮ ಕನ್ನಡದ ಅರುಣ್ ಸರ್ಗೆ ಒಂದ್ ದೊಡ್ಡ ಚಪ್ಪಾಳೆ ಬರಬೇಕು. ಇದು ನಿಜವಾಗ್ಲೂ ಕನ್ನಡಿಗರ ಹೆಮ್ಮೆ. ಒಂದು ಹೊಸ ಇತಿಹಾಸ ಸೃಷ್ಟಿ ಮಾಡೋದ್ರಲ್ಲಿ ಕನ್ನಡಿಗರ ಹೆಮ್ಮೆ, ಕನ್ನಡದ ಹೆಸರಿರುವಂತಹ ಒಂದು ಹೆಮ್ಮೆ.